ಓಂ ಶಂ ಶನೇಶ್ವರಾಯ ನಮಃ. ನಮಸ್ಕಾರ ಬಂಧುಗಳೇ, 29ನೇ ತಾರೀಕು ಏಪ್ರಿಲ್ 2023. ಇವತ್ತಿನ ದಿವಸ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಹಾಗೆ ಚಂದ್ರ ಇರ್ತಕ್ಕಂಥ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಚಂದ್ರ ಇರ್ತಕ್ಕಂಥ ಸ್ಥಾನ ಕಟಕ ರಾಶಿಯಲ್ಲಿ ಎರಡು ನಕ್ಷತ್ರಗಳಲ್ಲಿ ಇವತ್ತು ಸಂಚಾರ ಇರುತ್ತೆ. ಮಧ್ಯಾಹ್ನದವರೆಗೂ ಕೂಡ ಆಶ್ಲೇಷ ನಕ್ಷತ್ರ ಜೊತೆಗೆ ಮಖ ನಕ್ಷತ್ರದಲ್ಲಿ ಸಂಚಾರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ವಿಶೇಷವಾಗಿ ಇವತ್ತಿನ ದಿವಸ ರಾಹುಕಾಲ ಯಾವತ್ತು, ಹಾಗೆ ಯಮಗಂಡ ಕಾಲ, ಶುಭಕಾಲಗಳು, ಗುಳಿಕ ಕಾಲ, ಶುಭಕಾಲ ಯಾವತ್ತು ಅಂತಕ್ಕಂಥದ್ದನ್ನು ತಿಳಿಸ್ಕೊಳ್ಳೋಣ. ಮೊದಲನೇದಾಗಿ ಶನಿವಾರ ಆಗಿರೋದ್ರಿಂದ ರಾಹುಕಾಲವನ್ನು ನೋಡೋದಾದರೆ 9 ಗಂಟೆ 11 ನಿಮಿಷದಿಂದ ಬೆಳಗ್ಗೆ 10 ಗಂಟೆ 48 ನಿಮಿಷದವರೆಗೂ ಕೂಡ ರಾಹುಕಾಲ ಇರ್ತಕ್ಕಂಥ ಸಮಯ. ಯಮಗಂಡ ಕಾಲವನ್ನು ನೋಡೋದಾದರೆ 2 ಗಂಟೆ 1 ನಿಮಿಷದಿಂದ 3 ಗಂಟೆ 38 ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇರ್ತಕ್ಕಂಥದ್ದು. ಹಾಗೆ ಗುಳಿಕ ಕಾಲವನ್ನು ನೋಡೋಣ. 5 ಗಂಟೆ 57 ನಿಮಿಷ ಬೆಳಗ್ಗೆ 7 ಗಂಟೆ 34 ನಿಮಿಷದವರೆಗೂ ಕೂಡ ಈ ಗುಳಿಕ ಕಾಲದಲ್ಲಿ ಇರ್ತಕ್ಕಂಥದ್ದು. ಶುಭ ಸಮಯವನ್ನು ನೋಡೋದಾದರೆ ಸರ್ವೇ ಸಾಮಾನ್ಯವಾಗಿ ಅಭಿಜಿನ್ ಲಗ್ನವನ್ನು ನೋಡ್ತೀವಿ, ಅಭಿಜಿನ್ ಮುಹೂರ್ತವನ್ನು ನೋಡ್ತೇವೆ. 11 ಗಂಟೆ 59 ನಿಮಿಷದಿಂದ 12 ಗಂಟೆ 50 ನಿಮಿಷದವರೆಗೂ ಕೂಡ ಶುಭ ಸಮಯ ಇರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಎರಡು ನಕ್ಷತ್ರವನ್ನು ಕನ್ಸಿಡರ್ ಮಾಡೋದಾದರೆ ಇವತ್ತು ಆಶ್ಲೇಷ ನಕ್ಷತ್ರ ಮಧ್ಯಾಹ್ನದವರೆಗೂ 12 ಗಂಟೆವರೆಗೂ ಆಶ್ಲೇಷ ನಕ್ಷತ್ರ, ಹಾಗೆ ಮಖ ನಕ್ಷತ್ರಗಳಲ್ಲಿ ಚಂದ್ರ ಸಂಚಾರ ಮಾಡ್ತಾನೆ. ತಿಥಿ ನವಮಿ ತಿಥಿ ಇರ್ತಕ್ಕಂಥದ್ದು. ಹಾಗಾದರೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ಕೊನೆಯದಾಗಿ ನಮ್ಮ ಗೃಹಿಣಿಯರು ಯಾವ ರೀತಿಯಾದಂಥ ಮನೆಯಲ್ಲಿ ಶುಭ ಫಲಗಳನ್ನು ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡಿದ್ರೆ ಮನೆಯಲ್ಲಿ ಅಶುಭ ಫಲಗಳು ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಅವರು ಮನೆಯನ್ನು ಯಾವ ರೀತಿಯಾಗಿ ಸ್ವಚ್ಛವನ್ನು ಮಾಡ್ಕೋಬೇಕು, ಯಾವ ರೀತಿಯಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡೋಣ. ಮೇಷರಾಶಿಯವರಿಗೆ ಖಂಡಿತ ಎರಡು ರೀತಿಯಾಗಿ ವ್ಯತಿರಿಕ್ತವಾದಂಥ ಪರಿಣಾಮಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಪಾರ್ಟ್ನರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಈ ಮೇಷರಾಶಿಯವರಿಗೆ ಇರ್ತಕ್ಕಂಥ ಕಾಲ ಆಗುತ್ತೆ. ಏಕೆಂದರೆ ಎರಡು ನಕ್ಷತ್ರಗಳಲ್ಲಿ ಚಂದ್ರ ಸಂಚಾರ ಮಾಡ್ತಿದೆ. ತಮ್ಮ ಬುದ್ಧಿಯಲ್ಲಿ ಒಂದು ರೀತಿಯಾಗಿ ಕಪಟತನದಿಂದ ಜೊತೆಗೆ ಪಾರ್ಟ್ನರ್ ಮೋಸದಿಂದಲೂ ಕೂಡ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮಧ್ಯಾಹ್ನದವರೆಗೂ ಒಂದು ರೀತಿಯಾದಂಥ ವಾತಾವರಣ, ತದನಂತರ ಮಧ್ಯಾಹ್ನದ ಮೇಲೆ ಒಂದು ರೀತಿಯಾದಂಥ ವಾತಾವರಣ ಇರುತ್ತೆ. ಇವತ್ತಿನ ದಿವಸ ಪಾರ್ಟ್ನರ್ಶಿಪ್ಪಲ್ಲೇ ಆಗಲೋ ತಮ್ಮ ಕಾರ್ಯಗಳಲ್ಲೇ ಆಗಲಿ ಒಂದು ರೀತಿಯಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಮುಖ್ಯ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅತ್ಯಂತ ಶುಭ ಆಗುತ್ತೆ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋಣ. ವೃಷಭ ರಾಶಿಯವ್ರಿಗೆ ಧನವ್ಯಯ ಜೊತೆಗೆ ಶತ್ರುಗಳ ನಾಶ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಎರಡು ರೀತಿಯಾಗಿ ವ್ಯಾಖ್ಯಾನ ಮಾಡ್ಬೋದು. ಎರಡು ರೀತಿಯಾಗಿ ಶತ್ರುಗಳ ನಾಶ, ಧನವ್ಯಯ. ಏಕೆಂದರೆ ಧನ ಶತ್ರುಗಳಿಗೋಸ್ಕರ ಧನವ್ಯಯ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಅಷ್ಟು ಕೂಡ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯನ್ನು ನೋಡೋಣ. ಮಿಥುನ ರಾಶಿಯವ್ರಿಗೆ ಮಕ್ಕಳಿಂದ ಸ್ವಲ್ಪ ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ, ಅಥವಾ ಮಕ್ಕಳಿಂದ ತಾಪತ್ರಯಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಈ ಯಾರ್ಯಾರು ಈ ಒಂದು ಟ್ರೇಡಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ನಿಮ್ಮ ಸೆನ್ಸೆಕ್ಸ್ ಡೌನ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಜಾಗರೂಕತೆಯಿಂದ ಇಟ್ಟರೆ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿರಿ ಇವತ್ತಿನ ದಿವಸ ಖಂಡಿತ, ಇಲ್ಲಾಂದರೆ ಅಶುಭ ಕಾಲವನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಕಟಕ ರಾಶಿಯನ್ನು ನೋಡೋಣ. ಕಟಕ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ಧನ ಸಂಪಾದನೆ ಕಾಲ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಕಾಲವನ್ನು ತರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ನಿರ್ಮಾಣ ಆಗುತ್ತೆ. ಆದರೆ ನೆರೆಹೊರೆಯವರ ಹತ್ತಿರ ಸ್ವಲ್ಪ ಮಟ್ಟಿಗೆ ಸಾವಧಾನದಿಂದ ಇದ್ದರಷ್ಟು ಒಳ್ಳೆಯದಾಗುತ್ತೆ. ತಮ್ಮ ಅಹಮ್ಮಿಂದ ಬರ್ತಕ್ಕಂಥ ಆದಾಯವನ್ನು ನೀವಾಗಿ ನೀವೇ ನಷ್ಟ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಂ ಅಥವಾ ಮಾತಿನಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಸ್ವಲ್ಪ ಜಾಗರೂಕತೆಯಿಂದ ಇದ್ದಷ್ಟು ಒಳ್ಳೆಯದಾಗ್ತಕ್ಕಂಥದ್ದು ಬರುತ್ತೆ. ಹಾಗೆ ಸಿಂಹರಾಶಿಯವ್ರನ್ನ ನೋಡೋಣ. ಸಿಂಹರಾಶಿಯವ್ರಿಗೆ ಮಧ್ಯಾಹ್ನದವರೆಗೂ ಲಾಭದಾಯಕವಾದಂಥ ವಾತಾವರಣ ಇರುತ್ತೆ. ಹಾಗೆ ಇನ್ನೊಂದು ವಿಚಾರ, ಸ್ವಲ್ಪ ಮಟ್ಟಿಗೆ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮಧ್ಯಾಹ್ನದ ನಂತರ ಸ್ವಲ್ಪ ಮಟ್ಟಿಗೆ ಲಾಸ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸುತ್ತೆ. ಬರಹಗಾರರು ಕೂಡ ಕಷ್ಟಕಾಲ ಆಗ್ತಕ್ಕಂಥ ಸನ್ನಿವೇಶ, ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಬರ್ತಕ್ಕಂಥದ್ದು. ತಿರುಗಾಟ ಮಾತ್ರ ಖಂಡಿತ ಇವತ್ತಿನ ದಿವಸ ಅತ್ಯಧಿಕವಾದಂಥ ತಿರುಗಾಟಗಳು ಜಾಸ್ತಿ ಕಂಡುಬರುತ್ತೆ. ಇದ್ದಕ್ಕಿದ್ದವಾಗಿ ಸ್ಥಳ ಬದಲಾವಣೆಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಕನ್ಯಾ ರಾಶಿಯವರನ್ನ ನೋಡೋಣ. ಕನ್ಯಾ ರಾಶಿಯವರಿಗೆ ಕುಟುಂಬದಲ್ಲಿ ಖಂಡಿತವಾಗಿ ಸಾಮರಸ್ಯವನ್ನು ಕಳ್ಕೊಳ್ತಕ್ಕಂಥ ದಿನ ಆಗುತ್ತೆ. ಇವತ್ತಿನ ದಿವಸ ನೀವೇನಾದರೂ ನಿಮ್ಮ ಕುಟುಂಬದಲ್ಲಿ ತಪ್ಪು ಮಾಡಿದ್ರೆ ಆ ಹಂತ ತುಂಬ ದೂರ ದೂರಗೂ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ತುಲಾರಾಶಿಯವ್ರನ್ನ ನೋಡೋಣ. ತುಲಾರಾಶಿಯವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಕಾಲ, ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ತುಲಾರಾಶಿಯವರು ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾದಂಥ ದಿನ ಆಗುತ್ತೆ. ಸ್ವಲ್ಪ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಂಕಷ್ಟಗಳು ಸಂಕಷ್ಟಗಳು ಜಾಸ್ತಿ ಆಗ್ತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರನ್ನ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ಖಂಡಿತವಾಗಿ ಕೂಡ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಮಧ್ಯಾಹ್ನದವರೆಗೂ ಸ್ವಲ್ಪ ಮಟ್ಟಿಗೆ ಶುಭ ಕಾಲ ಆದರೂ ಕೂಡ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಜೊತೆಗೆ ಇವತ್ತಿನ ದಿವಸ ಆಧ್ಯಾತ್ಮಿಕವಾದಂಥ ದಿನವನ್ನು ನೋಡ್ತೀರಿ. ಆಧ್ಯಾತ್ಮಿಕವಾದಂಥ ದಿನಗಳು ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪೂರ್ತಿಯಾಗಿ ಮೆಡಿಟೇಷನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿಯನ್ನು ನೋಡೋಣ. ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಲಾಭದಲ್ಲಿ ಕೊರತೆ ಬರ್ತಕ್ಕಂಥದ್ದಿರುತ್ತೆ. ಖಂಡಿತ ಯಥಾಸ್ಥಿತಿ ದಿನ ಇದ್ದಂಗೆ ಇವತ್ತಿನ ದಿವಸ ಲಾಭದಲ್ಲಿ ಮೋಕ್ಷವನ್ನು ಕಾಣ್ತಕ್ಕಂಥ ದಿನ, ಲಾಭ ಕೊರತೆ ಆಗ್ತಕ್ಕಂಥ ದಿನ ಆಗುತ್ತೆ. ಬಿಸ್ನೆಸ್ಸಲ್ಲೇ ಆಗಲಿ ಪ್ರತಿಯೊಂದರಲ್ಲೂ ಕೂಡ ಒಂದು ರೀತಿಯಾಗಿ ಅಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಇವತ್ತು ಇಡೀ ದಿವಸ ಗಣಪತಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಶುಭ ಕಾಲವನ್ನು ನೋಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ, ಗಣಪತಿಯ ಆಶೀರ್ವಾದ ಸಿಗುತ್ತೆ. ಹಾಗೆ ಮಕರ ರಾಶಿಯವ್ರನ್ನ ನೋಡೋಣ. ಖಂಡಿತ ಮಕರ ರಾಶಿಯವ್ರಿಗೆ ಆಲೋಚನೆ ಯಾವ ರೀತಿ ಇರಬೇಕು ಅಂದರೆ, ಇವತ್ತಿನ ದಿವಸ ನನಗೆ ಯಾವೇ ಕೆಲಸ ಮಾಡಿದ್ರೂ ಹೆಸರು ಕೀರ್ತಿ ಬೇಡವೇ ಬೇಡಪ್ಪ, ಇವತ್ತಿನ ದಿವಸ ನನ್ನ ಹಸ್ತಕ್ಷೇಪ ಇಲ್ಲ ಅಂತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದಲ್ಲಿ ಖಂಡಿತ ಹೆಸರು ಕೀರ್ತಿ ನಿಮ್ಮನ್ನು ಹುಡಿಕೊಂಡೇ ಬರುತ್ತೆ. ಅತ್ಯಧಿಕವಾದಂಥ ಇದು ಸರಳವಾಗಿರ್ತಕ್ಕಂಥ ಇವತ್ತಿನ ಪರಿಹಾರ ಹೇಳ್ತಕ್ಕಂಥದ್ದು ಹೇಗೆ ಅಂದರೆ, ಅಲ್ಲಿ ಕೇತುವಿನ ಸ್ಥಾನವನ್ನು ನೋಡಿದಾಗ ದಶಮ ಸ್ಥಾನದ ಕೇತು ನೀವು ಯಾವುದೇ ರೀತಿಯಾದಂಥ ಅಪೇಕ್ಷೆಗಳನ್ನು ಮಾಡ್ಕೊಂಡೇ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಅತ್ಯಂತ ಶುಭ ಕಾಲವನ್ನು ತರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಕುಂಭರಾಶಿಯವ್ರನ್ನ ನೋಡೋಣ. ಕುಂಭರಾಶಿಯವ್ರಿಗೆ ಇವತ್ತಿನ ದಿವಸ ಸಹಾಯ ಹಸ್ತದಲ್ಲಿ ಕೊರತೆ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಬಾಸಿಂದ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ತಂದೆಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಕಟ್ಟಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಎಲ್ಲೋ ಹೋಗ್ಬೇಕಾಗಿತ್ತು ಇವತ್ತಿನ ದಿವಸ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಕಾಡುತ್ತೆ. ಸ್ವಲ್ಪ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಶುಭ ಕಾಲ ಆಗುತ್ತೆ. ಹಾಗೆ ಕೊನೆಯದಾಗಿ meena rashi ಯವರನ್ನು ನೋಡೋಣ. meena rashi ಯವ್ರಿಗೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಕ್ಸಿಡೆಂಟ್ ಆಗ್ತಕ್ಕಂಥ ಎಲ್ಲ ಸನ್ನಿವೇಶಗಳಿದೆ. ಕಾಲಿಗೆ ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು 100% ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಸುಗಳಿಗೆ ಹುರುಳಿಕಾಳನ್ನು ದಾನ ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯದಾಗುತ್ತೆ. ಹಸುಗಳಿಗೆ ಹುರುಳಿಕಾಳನ್ನು ದಾನ ಕೊಡಿ, ಖಂಡಿತ ಹುರುಳಿಕಾಳು ತಿಂತಕ್ಕಂಥದ್ದು, ಬಡವರಿಗೆ ಹುರುಳಿಕಾಳು ದಾನ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದರೆ ಖಂಡಿತವಾಗಿ ಶುಭ ಕಾಲ. ಹಾಗೆ ಬಂಧುಗಳೇ, ಮನೇಲಿರ್ತಕ್ಕಂಥ ಗೃಹಿಣಿಯರು ನೀವು ಸಂಧ್ಯಾ ದೀಪವನ್ನು ಬೆಳಗಬೇಕಾದ್ರೆ ಕನಕಧಾರಾ ಸ್ತೋತ್ರ ಜೊತೆಗೆ ಶ್ರೀ ಸೂಕ್ತವನ್ನು ಓದೋದ್ರಿಂದ, ಶ್ರೀ ಸೂಕ್ತ ಓಂ ಹಿರಣ್ಯವರ್ಣಂ ಹರಿಣಿಂ ಸುವರ್ಣ ರಥದಾತ್ರಜಂ ಚಂದ್ರಂ ಹಿರಣ್ಮಹಿಂ ಲಕ್ಷ್ಮೀ ಜಾತವೇದೋಮ ಆವಾಹಂ, ಈ ರೀತಿಯಾದಂಥ ಲಕ್ಷ್ಮಿಯ ಸ್ತೋತ್ರಗಳನ್ನು, ಶ್ರೀ ಸೂಕ್ತಗಳನ್ನು ಪಠಣೆ ಮಾಡೋದ್ರಿಂದ ಮನೆಯಲ್ಲಿ ಖಂಡಿತವಾದಂಥ ನೆಗೆಟಿವ್ಸ್ ಎನರ್ಜಿ ದೂರವಾಗುತ್ತೆ. ನಿಧಾನಕ್ಕೆ ಆ ಮನೆಯ ಅಭಿವೃದ್ಧಿಯ ಕಾಲವಾಗಿ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.